Hi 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 friends friends ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಡೈಲಿ ರೊಟೀನನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಫ್ರೆಂಡ್ಸ್, ಭಾನುವಾರದ ಬ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿ ಮತ್ತು ಇವತ್ತೇನು ಟಿಫನ್ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗನು ಸ್ನಾನ ಮಾಡಿ ಏನೋ ಬರಿತಾ ಇದ್ದಾನೆ. ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ. ನಂದು ಪೂಜೆ ಎಲ್ಲ ಆಯಿತು, ಇನ್ನು ಟಿಫನ್ ಮಾಡಬೇಕು. ಹಾಗೆ ಇವತ್ತು ನನ್ನ ಚಿಕ್ಕ ಮಗನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಹೊಸ ಯೂಟ್ಯೂಬರ್ಸ್ಗೆ ನನ್ನ ಒಂದೆರಡು ಸಲಹೆಗಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅವರಿಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮಗೆ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡಿದ ತಪ್ಪನ್ನು ನೀವು ಯಾವತ್ತೂ ಮಾಡಬೇಡಿ. ವೈಟಿಗೆ ಬಂದಮೇಲೆ ಯಾರಿಗೂ ಏನೂ ಗೊತ್ತಿರಲ್ಲ. ಬಂದಮೇಲೆ ಅದೇನೋ ಅಂತಾರಲ್ಲ, ಸಮುದ್ರಕ್ಕೆ ಇಳಿದಾಗಲೇ ನಾವು ಈಜೋದು ಕಲಿಬೇಕು ಅನ್ನೋದು. ಆ ದಡ ಸೇರೋದು ಯಾವಾಗ ಗೊತ್ತಿಲ್ಲ, ಸಮುದ್ರ ಅಂದರೆ ಗೊತ್ತಲ್ವ, ದಡ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿರಲ್ಲ. ಬಟ್ ಅಲ್ಲಿ ಈಜ್ತಾ ಇರಬೇಕು. ಹಾಗೆ ಸಮುದ್ರ ಅಂದಮೇಲೆ, ನೀರು ಅಂದಮೇಲೆ ಏನು ಜಲಚರ ಪ್ರಾಣಿಗಳು ಇದ್ದೇ ಇರ್ತವೆ. ಒಂದೊಂದು ನಮಗೆ ತೊಂದರೆ ಕೊಡ್ತವೆ, ಒಂದೊಂದು ಏನೂ ಮಾಡೋದಿಲ್ಲ. ಅವನ್ನೆಲ್ಲ ಎದುರಿಸಿ ಹೋಗೋದೇ ಒಂದು ಯೂಟ್ಯೂಬ್ ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಅಂದರೆ ಎಲ್ಲದು ಒಳ್ಳೆಯದೇ ಅಂತ ಅಲ್ಲ, ಮತ್ತು ಕೆಟ್ಟದ್ದು ಅಂತಲ್ಲ. ನಾವು ಹೇಗೆ ತಗೊಳ್ತೀವಿ ಅದ್ರ ಮೇಲಿರುತ್ತೆ. ತುಂಬ ಜನ ಯೂಟ್ಯೂಬ್ ಅಂದರೆ ಕೆಟ್ಟದಾಗಿ ಅರ್ಥ ಮಾಡ್ಕೊಳ್ತಾರೆ. ಯೂಟ್ಯೂಬ್ ಅಂದಮೇಲೆ ಅದರಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವಿ ಅದರಲ್ಲಿ ಇರುತ್ತೆ ಒಳ್ಳೆತನ ಮತ್ತು ಕೆಟ್ಟದ್ದು. ಹಾಗೆ ಬ್ಯಾಡ್ ಕಮೆಂಟ್ ಮಾಡೋರು ಇರ್ತಾರೆ, ಒಳ್ಳೆಯ ಕಾಮೆಂಟ್ ಮಾಡೋರು ಇರ್ತಾರೆ. ಏನೋ ಹೇಳ್ತಾರಲ್ವ, ನಿಂದಕರು ಇರಬೇಕು ನಾವು ಮುಂದೆ ಸಾಗಬೇಕಂದ್ರೆ. ನಿಂದಕರು ಅಂದರೆ ಬ್ಯಾಡ್ ಕಮೆಂಟ್, ಬ್ಯಾಡ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರಿದ್ದರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ ಅಂತ ಒಂದು ಗಾದೆ ಮಾತೇ ಇದೆ. ತುಂಬ ಜನ ಬ್ಯಾಡ್ ಕಮೆಂಟಿಗೆ ಹೆದರ್ಬಿಟ್ಟೇ ತುಂಬಾ ಹಿಂದೆ ಉಳಿದು ಬಿಟ್ಟಿದ್ದಾರೆ ವೈಟೀಲಿ ಅಂತಲೇ ಹೇಳ್ಬೋದು, ನನ್ನನ್ನು ಸೇರಿಸ್ಬಿಟ್ಟು. ಹಾಗೆ ಫ್ಯಾಮಿಲಿಯವರೆಲ್ಲ ನೋಡ್ತಿರ್ತಾರಲ್ಲ, ಅವ್ರಿಗೂ ಕೂಡ ಒಂಥರ ಏನೋ ಮುಜುಗರ ಅನಿಸುತ್ತೆ, ಯಾಕೆ ಬೇಕು ಇವರಿಗೆ ಅಂತ. ನಮ್ಮ ಮನೇಲೂ ಅಷ್ಟೇ, ನಮ್ಮ ಫ್ಯಾಮಿಲಿಯಲ್ಲೂ ನನಗೆ ಸಪೋರ್ಟ್ ಮಾಡಲ್ಲ, ಯಾಕೆ ಬೇಕು ಇವೆಲ್ಲ ಅಂತಲೇ ಹೇಳ್ತಾರೆ. ಬಟ್ ನಾನು ಒಂದು ಸಲ ಕಾಲು ಇಟ್ಬಿಟ್ಟಿದ್ದೀನಿ, ನಂಗೆ ಬಿಡೋಕ್ಕೆ ಮನಸ್ಸಿಲ್ಲ, ಏನಾದರೂ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಬಟ್ ಮನೆ ಕೆಲಸ, ನಮ್ಮ ಫ್ಯಾಮಿಲಿ ನೋಡಿಕೊಂಡು ಫ್ರೀ ಟೈಮ್ನಲ್ಲಿ ನನಗೆ ಸಾಧ್ಯವಾದಷ್ಟು ವಿಡಿಯೋ ಹಾಕ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಒಂದು ಡಿಸೈಡ್ ಮಾಡಿದ್ದೀನಿ ಇವಾಗ ಇವಾಗ. ಮತ್ತೊಂದು ಏನಂದರೆ, ನಮಗೆ ಒಬ್ಬರೇ ಇರ್ತೀವಿ, ನಾಲ್ಕು ಗೋಡೆ ಮಧ್ಯೆನೇ ಇರ್ತೀವಿ. ಹೊರಗಡೆ ಕೆಲ್ಸಕ್ಕೆ ಹೋದರೆ ಏನು ಅನಿಸಲ್ಲ, ಮನೆಯಲ್ಲೇ ಇರೋರಿಗೆ ಮನೆ ಕೆಲಸ ಆಯಿತು ಅದಾಯಿತು ಬೇಜಾರಾಗ್ಬಿಡುತ್ತೆ. ವೈಟಿ ಬಂದಮೇಲೆ ತುಂಬ ಜನ ಫ್ರೆಂಡ್ಸು ಕೂಡ ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಒಳ್ಳೆ ಫ್ರೆಂಡ್ಸು ಇದ್ದಾರೆ, ಕೆಟ್ಟ ಫ್ರೆಂಡ್ಸೂ ಇದ್ದಾರೆ. ಸಮಾಜ ಅಂದಮೇಲೆ ವೈಟಿ ಒಂದೇ ಅಲ್ಲ, ಯಾವುದೇ ಸಂಘ ಸಂಸ್ಥೆ ಆ ಎಲ್ಲ ಕಡೆಯೂ ಇವು ಇದ್ದಿದ್ವೇ.
ಹಾಗಂತ ನಾವು ಬೇಜಾರು ಮಾಡ್ಕೊಂಡು ಕೂತ್ರೆ ಆಗೋದೇ ಇಲ್ಲ. ನಮ್ಮ ಒಳ್ಳೆತನ ಒಂದಿದ್ದರೆ ಸಾಕು, ನಮಗೆ ಸರಿ ಅನಿಸಿದ್ದನ್ನು ನಾವು ಮಾಡ್ಕೊಂಡು ಹೋಗಬೇಕು. ಯಾರು ಯಾರಿಗೂ ಹೆದರೋ ಅವಶ್ಯಕತೆ ಇರಲ್ಲ ವೈ ಟಿಯಲ್ಲಿ. ಈಗ ತುಂಬ ಅಂದರೆ ತುಂಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರ್ಬೋದು, ಮತ್ತು ಎಲ್ಲರೂ ಎಲ್ಲ ಕುಟುಂಬದವರು ಸಹ ಮಿಡ್ಲ್ ಕ್ಲಾಸ್ ಅಂತಲ್ಲ, ಎಲ್ಲರೂ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಇವಾಗ ಇವಾಗ ಎಲ್ಲರದು ಮನೆಗೆ ಒಂದೊಂದು ಚಾನಲ್ ಇದೆ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಹಾಗಂತ ನಾವು ಸುಮ್ಮನೆ ಕೂರಬಾರ್ದು, ನಾವು ನಮಗೇನು ಆಗಲ್ಲ ಅಂತ ಏನಾದರೂ ಒಂದು ಮಾಡಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಇರುತ್ತೆ. ಯಾಕಂದರೆ ಮನೆಯಲ್ಲೇ ಇದ್ದ ಹೆಣ್ಮಕ್ಳಿಗೆ ಯಾರಿಗೇ ಆದರೂ ಒಂದು ಎದರಲ್ಲಾದರೂ ಆ್ಯಕ್ಟಿವ್ ಆಗಿರಬೇಕು ಅನ್ನೋದು ಆಸೆ ಇರುತ್ತೆ. ಹೊರಗಡೆ ಕೆಲ್ಸಕ್ಕೆ ಹೋಗೋ ಅವಕಾಶ ಇರೋದಿಲ್ಲ. ಹಾಗಾಗಿ ಮನೆಯಲ್ಲೇ ಕುಂತು ಕೂತ್ಕೊಂಡು ಏನಾದರೂ ಕೆಲಸ ಮಾಡೋಣ ಅಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಇವಾಗಿನ ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಂತ ದುಡ್ಡು ಬರುತ್ತೆ ಅಂತಲ್ಲ, ಬರುತ್ತೆ ಅನ್ನೋ ಒಂದು ಭರವಸೆಯ ಮೇಲೇ ಎಲ್ಲರೂ ಸ್ಟಾರ್ಟ್ ಮಾಡೋದು, ಯಾರೂ ಹಾಗೆ ಮಾಡೋದಿಲ್ಲ. ಹಾಗೆ ನಮಗೇನು ಗೊತ್ತಿರುತ್ತೆ ಒಂದು ಕಂಟೆಂಟ್ ಅಂತ ತಗೊಂಡು ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು. ಲಾಗ್ ಅಂದರೆ ಫ್ಯಾಮಿಲಿ ಫುಲ್ಲು ನಾವು ಹೇಳ್ಕೊಂಡ್ರೆ ಲಾಗು ವೈರಲ್ ಆಗುತ್ತೆ, ಇಲ್ಲ ಅಂದರೆ ಈ ಥರ ನಾವು ಮಾಡೋದ್ರಿಂದ ವೈರಲ್ ಆಗೋಲ್ಲ. ನಮ್ಮ ಪರ್ಸ್ನಲ್ ಎಲ್ಲ ಶೇರ್ ಮಾಡಿಕೊಂಡ್ರೆ ಲಾಗ್ ಅನ್ನೋದೇ ಆಗಿಬಿಟ್ಟಿದೆ ಇವಾಗ. ಅದು ಬಿಟ್ಟು ಸ್ಟಿಚಿಂಗ್ ಇದೆ ಅಂದರೆ ಟೈಲರಿಂಗು, ಕುಚ್ಚು ಹಾಕೋದು, ನಮಗೆ ಗೊತ್ತಿರುವಂಥ ವಿಷಯನ ಶೇರ್ ಮಾಡ್ಕೊಳ್ಳೋದು, ಈ ಥರ ಒಂದು ಡಿಫ್ರೆಂಟಾಗಿ ಒಂದೊಂದು ಕಂಟೆಂಟ್ ಕೊಡ್ತಾ ಹೋಗಬೇಕು. ಹೊಸ್ದಾಗಿ ಯೂಟ್ಯೂಬ್ ಯಾರು ಸ್ಟಾರ್ಟ್ ಮಾಡ್ತಾರೆ ಅವರು ಪ್ರತಿದಿನ ಒಂದು ಇಲ್ಲ ಎರಡು ಹಾಕಲೇಬೇಕು. ಯಾಕಂದರೆ ಬೆಳಗ್ಗೆ ಮತ್ತು ಸಂಜೆ ಒಂದು ಮೂರು ನಾಲ್ಕು ನಿಮಿಷ ಆದರೂ ಪರವಾಗಿಲ್ಲ, ಐದು ನಿಮಿಷದ ಒಳಗಡೆ ವಿಡಿಯೋನ ಹಾಕೋದು ಬೆಸ್ಟು. ನಾವು ಸ್ಟಾರ್ಟಿಂಗಲ್ಲೇ ಒಂದು ಎರಡೆರಡು ವೀಡಿಯೋನ ಹಾಕ್ಕೊಳ್ತಾ ಹೋಗಬೇಕು, ಒಂದು ಸ್ವಲ್ಪ ರೀಚ್ ಆಗೋವರೆಗೂ. ನಾವು ಮಾಡಿದ ತಪ್ಪನ್ನು ನೀವೆಲ್ಲ ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ತುಂಬ ನಮಗೇನು ಗೊತ್ತಿರಲಿಲ್ಲ, ಯೂಟ್ಯೂಬ್ ಬಂದಮೇಲೆ ಇವೆಲ್ಲ ಗೊತ್ತಾಗ್ತಾ ಇದೆ. ಹಾಗಾಗಿ ನಾವು ಮಾಡಿದ ತಪ್ಪನ್ನು ನೀವು ಮಾಡಬಾರ್ದು. ನಮ್ಮದು ಹಳೆಯ ಚಾನಲ್ಲು, ನನಗಿದನ್ನು ಬಿಡೋಕ್ಕೂ ಆಗ್ತಿಲ್ಲ, ಎಂತ ಕಂಟಿನ್ಯೂ ಮಾಡೋಕ್ಕೂ ಆಗ್ತಿಲ್ಲ, ಹಾಗಾಗ್ಬಿಟ್ಟಿದೆ. ಹೊಸ್ದಾಗಿ ಮಾಡಬೇಕು ಅನಿಸುತ್ತೆ, ಮತ್ತು ಬೇಡ ಅರ್ಧಕ್ಕೆ ಬಂದು ಬಿಡೋದು ಅನಿಸುತ್ತೆ. ನಾನು ಇನ್ನೂ ಏನೂ ನಿರ್ಧಾರ ಮಾಡಿಲ್ಲ. ಹಾಗಾಗಿ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಕೂಡ ಒಂದು ವರ್ಷದವರೆಗೂ ನಂಗೆ ಲೈವ್ ಅಂದರೆ ಗೊತ್ತಿರಲಿಲ್ಲ. ವಿಡಿಯೋ ಹಾಕ್ಕೊಂಡು ಹೋಗ್ತಿದ್ದೆ ಡೈಲಿ, ಚೆನ್ನಾಗೇ ಇತ್ತು. ಅವಾಗೆಲ್ಲ ಹುರುಪಲ್ವ, ಫಸ್ಟ್ ಫಸ್ಟು ಚೆನ್ನಾಗಿ ವ್ಯೂಸು ಬರ್ತಾಯಿತ್ತು. ಬಟ್ ಇನ್ನೇನು ಟೂ ಹಂಡ್ರೆಡ್ ಬೇಕಿತ್ತು ಮೋನೋ ಆಗೋದಕ್ಕೆ. ಆ ಟೈಮಲ್ಲಿ ನನಗೆ ಲೆಸ್ ಆಗ್ತಾ ಬಂತು, ಒಂದು ವರ್ಷ ಆಯ್ತಲ್ವ. ಹಾಗಾಗಿ ಆವಾಗಿಂದ ನಾನು ಲೈವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಲೈವ್ ಮಾಡಿದ್ರೆ ವಾಚ್ ಅವರ್ ಬರುತ್ತೆ ಅಂತ ಹೇಳಿದರು. ನಿಜ, ಲೈವ್ ಮಾಡಿದ್ರೆ ವಾಚ್ ಅವರ್ ಬರುತ್ತೆ. ಯಾಕಂದರೆ ತುಂಬ ಜನ ಬರ್ತಾರೆ, ಒಂದೊಂದು ಸಲ ವೈರಲ್ ಆಗುತ್ತೆ, ಒಂದೊಂದು ಸಲ ಇಲ್ಲ. ಬಟ್ ನಮ್ಮ ವೈ ಟಿ you ಯೂಟ್ಯೂಬರ್ಸ್ ಎಲ್ಲ ಇರ್ತಾರಲ್ವ, ಅವ್ರಿಗೆ ನಾವು ಹೋದರೆ ಅವರು ನಮಗೆ ಬರ್ತಾರೆ ಅನ್ನೋ ಒಂದು ಇದು ಇರುತ್ತೆ. ಹಾಗಾಗಿ ಒಂದಿಷ್ಟು ಜನಕ್ಕೆ ನಾವು ಸಪೋರ್ಟ್ ಮಾಡಿದ್ರೆ ಅವರು ಮಾಡ್ತಾರೆ. ಅದಕ್ಕಾಗಿ ನಾವು ಒಂದು ಟೈಮನ್ನು ಫಿಕ್ಸ್ ಮಾಡ್ಕೋಬೇಕು, ನಮ್ಮ ಲೈವ್ ಟೈಮು. ಹಾಗಾದರೆ ನಾವು ವಾಚ್ ಅವರು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಒಂದು ವರ್ಷದೊಳಗೇ ಮಾಡ್ಕೋಬೇಕು ಅನ್ನೋ ಒಂದು ನಿರ್ಧಾರ ತೊಗೊಂಡೇ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು. ಯೂಟ್ಯೂಬ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಚಾನಲ್ ಸ್ಟಾರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಲೈವ್ ಮಾಡಲೇಬೇಕಾ ಅಂತ ಏನಾದರೂ ಪ್ರಶ್ನೆ ಇದ್ದರೆ ಇಲ್ಲ, ಖಂಡಿತ ಲೈವ್ ಮಾಡಲೇಬೇಕು ಅಂತ ಏನೂ ಇಲ್ಲ. ವಾಚ್ ಅವರು ಕಂಪ್ಲೀಟ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಲೈವ್ ಮಾಡೋದು. ಹಾಗೆ ವ್ಯೂವರ್ಸ್ ಎಲ್ಲ ಬರ್ತಿರ್ತಾರಲ್ವ, ಹಾಗಾಗಿ ಸ್ವಲ್ಪ ನಮಗೆ ವಾಚ್ ಅವರ್ ಆ್ಯಡ್ ಆಗ್ತಾ ಹೋಗುತ್ತೆ. ವಿಡಿಯೋ ವೈರಲ್ ಇತ್ತು ಅಂದರೆ ಲೈವ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಮತ್ತು ವಿಡಿಯೋ ಸ್ವಲ್ಪ ವ್ಯೂಸ್ ಕಡಿಮೆ ಇದೆ ಅಂದರೆ ನಾವು ಕಂಪ್ಲೀಟ್ ಮಾಡಿಕೊಳ್ಳೇಬೇಕು ಲೈವ್ ಮಾಡಿ. ಹಾಗೆ ಟೆಕ್ ಚಾನಲೆಲ್ಲ ಇರುತ್ತಲ್ವ, ಟ್ಯಾಗ್ಸ್ ಹಾಕೋದಾಗಲಿ, ತಮ್ನೇಲ್ ಹಾಕೋದಾಗಲಿ, ಟೈಟಲ್ಲು ಯಾವ ರೀತಿ ಹಾಕಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ವಿಡಿಯೋ ಹಾಕೋಕ್ಕಿಂತ ಮುಂಚೆ ಇವೆಲ್ಲ ಗೊತ್ತಿರಬೇಕು. ತಮ್ನೇಲು, ಟೈಟಲ್ಲು ಅತಿ ಮುಖ್ಯ ಅಂತಲೇ ಹೇಳ್ಬೋದು ಇವಾಗಿವಾಗ. ಮತ್ತು ಟ್ಯಾಗ್ಸ್ ಎಲ್ಲ ಹಾಕಬೇಕು ಅಂತ ಹೇಳ್ತಾರೆ, ಅವನ್ನ ಸ್ವಲ್ಪ ಸರ್ಚ್ ಮಾಡಿ ನೋಡ್ಕೊಳ್ಳಿ ಯಾವ ರೀತಿ ಹಾಕೋದು ಏನು ಅನ್ನೋದನ್ನು. ಅದಕ್ಕೆ ಹೇಳ್ತಾ ಇರೋದು, ನಾವು ಮಾಡಿರೋ ತಪ್ಪನ್ನು ನೀವು ಕೂಡ ಮಾಡಬೇಡಿ. ಮೊದಲೇ ಎಲ್ಲ ತಿಳ್ಕೊಂಡು ಸ್ವಲ್ಪ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದಾಗುತ್ತೆ. ನಮ್ಗೆ ನಿಜ ಏನೂ ಗೊತ್ತಿರಲಿಲ್ಲ, ಒಂದು ವರ್ಷ ವಿಡಿಯೋ ಹಾಕಬೇಕಷ್ಟೇ ಗೊತ್ತು, ಅವೆಲ್ಲ ಟ್ಯಾಗು ಅವೇನೂ ಗೊತ್ತೇ ಇರಲಿಲ್ಲ ನನಗೆ. ಮತ್ತೊಂದು ವಿಷಯ ಏನಂದರೆ, ತುಂಬ ಜನರ ವೀಡಿಯೋಸ್ ಎಲ್ಲ ನೋಡ್ತಿರ್ತೀನಿ ಇವಾಗ. ನಾವು ಯೂಟ್ಯೂಬ್ ಮಾಡುವಾಗ ಯಾವ ರೀತಿ ಫೋನನ್ನು ಇಟ್ಕೋಬೇಕು ಅನ್ನೋದು. ಶಾರ್ಟ್ಸ್ ವಿಡಿಯೋ ಆದರೆ ಈ ಥರ ಉದ್ದ ಹಿಡ್ಕೊಂಡು ವಿಡಿಯೋ ಮಾಡ್ಕೋಬೇಕು. ನಾವು ಯೂಟ್ಯೂಬ್ ವಿಡಿಯೋ ಹಾಕ್ತಾ ಇದ್ದೀವಿ ಅಂದರೆ ಲಾಂಗ್ ವಿಡಿಯೋನ ಅಡ್ಡ ಫೋನ್ ಹಿಡ್ಕೋಬೇಕು, ಅಡ್ಡ ಆ ರೀತಿ ಹಿಡ್ಕೊಂಡು ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು. ಹಿಂಗೆ ಉದ್ದಕ್ಕೆ ಹಿಡ್ಕೊಂಡ್ರೆ ಅದು ಶಾರ್ಟ್ಸ್ ವಿಡಿಯೋಕ್ಕಷ್ಟೇ ಆಗುತ್ತೆ. ಅಡ್ಡ ಫೋನ್ ಹಿಡ್ಕೊಂಡ್ರೆ ನಾವು ಲಾ ಲೆಂತಿ ವಿಡಿಯೋ ಹಾಕ್ತೀವಲ್ಲ ಅದಕ್ಕೆ ಯೂಸ್ ಆಗುತ್ತೆ. ಇದು ಒಂದು ಇಂಪಾರ್ಟೆಂಟು, ತುಂಬ ಜನಕ್ಕೆ ಗೊತ್ತಿರಲ್ಲ. ನಾವು ಈ ರೀತಿಯಾಗಿ ವಿಡಿಯೋನ ಮಾಡ್ಕೋಬೇಕು. ಹಾಗೆ ಸಬ್ಸ್ಕ್ರೈಬರ್ ಅಂತೂ ನಿಮ್ಮ ವಾಚ್ ಅವರು ಕಂಪ್ಲೀಟ್ ಆಗೋದ್ರೊಳಗೇ ಸಬ್ಸ್ಕ್ರೈಬರು ಆಗೇ ಆಗ್ತಾರೆ. ಸಬ್ಸ್ಕ್ರೈಬರ್ ಬೇಕು ಅಂದರೆ ಶಾರ್ಟ್ಸ್ ವಿಡಿಯೋನ ತುಂಬಾ ಹಾಕಬೇಕಾಗುತ್ತೆ. ಮತ್ತು ಇನ್ನೊಂದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು ವಿಷಯ ಅಂದರೆ, ಯಾವಾಗಲೂ ನಾವು ನಮ್ಮದು ಓನ್ ಕಂಟೆಂಟ್ ಇರಬೇಕು ಫ್ರೆಂಡ್ಸ್. ಓನ್ ಕಂಟೆಂಟ್ ಇದ್ದರೆ ಮಾತ್ರ ವೈ ಟಿ ಮುಂದುವರಿತೀವಿ, ಇಲ್ಲ ಅಂದರೆ ರೀಯೂಸ್ ಕಂಟೆಂಟ್ ಅಂತ ಬಂದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ತುಂಬ ನೋಡಿದ್ದೀನಿ, ನನಗೆ ಟೆಕ್ ಥರ ಏನೂ ಗೊತ್ತಿಲ್ಲ, ನನ್ನ ಅನುಭವದ ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರೀಯೂಸ್ ಕಂಟೆಂಟ್ ಬಂತು ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹೇಳ್ತಾರೆ ಸಾಲ್ವ್ ಆಗುತ್ತೆ ಅಂತ, ಬಟ್ ನಮಗೆಲ್ಲ ಮಾಹಿತಿನೂ ಗೊತ್ತಿರಲ್ಲಲ್ವ ನಮ್ಮಂಥವ್ರಿಗೆ. ಹಾಗಾಗಿ ಆದಷ್ಟು ಬೇರೆ ಕಂಟೆಂಟ್ ಹಾಕೋಕ್ಕಿಂತ ಓನ್ ಕಂಟೆಂಟನ್ನು ಹಾಕಿ.
ಏನೂ ಆಗೋದಿಲ್ಲ. ಆದಷ್ಟು ಓನ್ ಕಂಟೆಂಟ್ ಇರಲಿ. ಶಾರ್ಟ್ಸ್ ವಿಡಿಯೋದಲ್ಲಾದರೂ ರೆಸಿಪಿ ಮಾಡ್ತಿರ್ತೀವಿ, ಅಲ್ಲಿ ಯಾವುದೋ ಟಿಪ್ಸ್ ಹೇಳಿರ್ತೀವಿ, ಅವನ್ನೂ ಹಾಕಿ. ವಿಡಿಯೋ ವೈರಲ್ ಆದರೆ ಸಬ್ಸ್ಕ್ರೈಬರ್ ತಾನಾಗೇ ಬರ್ತಾರೆ. ಸಬ್ಸ್ಕ್ರೈಬರ್ಗಾಗಿ ಗಿಫ್ಟ್ ಕೊಡಿ ಅದು ಅದು ಕೇಳೋದೇನೋ ಬೇಡ. ಫಸ್ಟ್ ಫಸ್ಟ್ ಹಾಗೆ ಅನಿಸುತ್ತೆ, ಕೊಡಿ ಅಂತ ನಾವು ಕೇಳಿದ್ದೀವಿ, ಎಲ್ಲರಿಗೂ ಹಾಗೆ ಅನಿಸುತ್ತೆ. ಬಟ್ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋದ್ರ ಕಡೆಗೆ ನಮ್ಮ ಗಮನ ಇರಬೇಕು. ಸಬ್ಸ್ಕ್ರೈಬರು ಆಗೇ ಆಗ್ತಾರೆ. ನನ್ನ ವಿಡಿಯೋಸ್ ಎಲ್ಲ ನೋಡಿ ಓ ನಿಮಗೇನು ಗೊತ್ತಿದೆ ಅಂತ ಕಮೆಂಟ್ ಹಾಕ್ಬೋದು ನೀವೆಲ್ಲ. ನನಗೇನು ಗೊತ್ತಿಲ್ಲದಕ್ಕೇ ಗೊತ್ತಾದಮೇಲೆ ನಿಮಗೆ ಶೇರ್ ಮಾಡ್ಕೊಳ್ತಾ ಇರೋದು. ನಾ ಮಾಡಿದ ತಪ್ಪನ್ನು ನೀವು ಮಾಡಬೇಡಿ, ಯಾಕಂದರೆ ಎಲ್ಲರೂ ತಿಳ್ಕೊಂಡೇ ಬಂದಿರಲ್ಲ, ಬಂದ ಮೇಲೇ ತಿಳ್ಕೊಳ್ತಾರೆ ವಿಡಿಯೋ ನೋಡಿ. ಹಾಗಾಗಿ ನನಗೆ ಗೊತ್ತಿರೋದನ್ನು ನಾನು ಯೂಟ್ಯೂಬ್ ರೂಲ್ಸು ಅವೇನು ಚೆಕ್ ಮಾಡಿಲ್ಲ. ನನ್ನ ಅನುಭವ, ಮೂರು ವರ್ಷದ ಅನುಭವ, ಏನೇನು ಆಗ್ತಿದೆ, ಯಾರ್ಯಾರ ವಿಡಿಯೋ ಹೇಗಿದೆ ಅವೆಲ್ಲ ನೋಡ್ತಿರ್ತೀವಲ್ಲ, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆದಷ್ಟು ಒಂದು ಸ್ವಲ್ಪ ಜನ್ರಲ್ ತಿಳ್ಕೊಂಡು ಮಾಡೋದು ಒಳ್ಳೆಯದು. ಇಲ್ಲ ಏನಾದರೂ ಆಗಲಿ ನಾವು ಮಾಡ್ತೀನಿ, ನಾವು ಸಾಲ್ ಸಾಲ್ವ್ ಮಾಡ್ಕೊಳ್ತೇವೆ, ಏನೇ ಪ್ರಾಬ್ಲಮ್ ಬಂದರು ಅಂದರೆ ಅದಕ್ಕೆ ನಾನು ಏನು ಹೇಳೋಕ್ಕಾಗಲ್ಲ. ನಾವು ಯಾವಾಗ ನಮ್ಮ ಥರನೇ ತುಂಬ ಜನ ಇದ್ದಾರೆ. ಮತ್ತು ಯಾರನ್ನ ಕೇಳಬೇಕು ಏನು ಗೊತ್ತಿರೋದಿಲ್ಲ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಿರೋಲ್ಲ. ಹಾಗಾಗಿ ಆದಷ್ಟು ಪ್ರಾಬ್ಲಮ್ ಬರೋದು ಬರೋದು ಬೇಡ ಅಂದ್ಕೊಂಡು ಸ್ವಲ್ಪ ಎಚ್ಚರಿಕೆಯಿಂದಲೇ ನಾವು ವಿಡಿಯೋ ಹಾಕ್ಕೊಂಡು ಹೋಗಬೇಕು. ರೀಯೂಸ್ ಕಂಟೆಂಟ್ ಬಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಸಾಲವು ಆಗಿದ್ದಾವೆ, ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು ಹೆಚ್ಚಾಗಿ ಲಾಗ್ ಮಾಡೋರಿಗೆ, ಏನು ಅಡುಗೆ ವಿಡಿಯೋ ಮಾಡೋರಿಗೆ ಇವೆಲ್ಲ ಅನ್ವಯಿಸುತ್ತೆ ಅಂತಲೇ ಹೇಳ್ತೀನಿ. ನಾವು ಒಂದೇ ಥರ ವಿಡಿಯೋ ಹಾಕ್ಕೊಂಡು ಹೋಗ್ತೇವಲ್ಲ, ಬೇರೆಯವ್ರ ವಿಡಿಯೋನ ನಾವು ಅಪ್ಲೋಡ್ ಮಾಡೋ ಹಾಗಿಲ್ಲ. ರೀಯೂಸ್ ಕಂಟೆಂಟ್ ಅಂದರೆ ಬೇರೆಯವ್ರ ಕಂಟೆಂಟನ್ನು ನಾವು ಯೂಸ್ ಮಾಡೋ ಹಾಗಿಲ್ಲ, ವಿಡಿಯೋ ಆಗಲಿ ಫೋಟೋ ಆಗಲಿ ಜಾಸ್ತಿ. ಬೇಕಾದ್ರೆ ನಾವು ಈ ಥರ ಮಾತಾಡಿ ಹೇಳ್ಬಹುದು. ಫ್ರೆಂಡ್ಸು, ನಿಮ್ಮ ಜೊತೆ ಮಾತಾಡ್ತಾನೆ ನಾನು ಇವಾಗ ಉಪ್ಪಿಟ್ಟು ಉಪ್ಪಿಟ್ಟು ಅಂದರೆ ಮ್ಯಾಗಿ ಮತ್ತು ರವೆ ಸೇರಿಸ್ಬಿಟ್ಟು ಮಿಕ್ಸ್ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮು ಶೇರ್ ಮಾಡ್ಕೊಂಡಿದ್ದೆ. ಮ್ಯಾಗಿ ನಂಗೆ ಇಷ್ಟ ಇಲ್ಲ, ಮಗನಿಗಿಷ್ಟ, ಹಾಗಾಗಿ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ. ತುಂಬಾ ರುಚಿಯಾಗುತ್ತೆ ಇದು ಕೂಡ. ಅದಕ್ಕೆ ಫ್ರೆಂಡ್ಸ್, ಇವತ್ತು ನಾನು ನನಗೆ ಗೊತ್ತಿರುವಂಥ ಒಂದಿಷ್ಟು ಮಾಹಿತಿಗಳನ್ನು ಹೊಸ ಯೂಟ್ಯೂಬರ್ಗೆ ಯೂಸ್ ಆಗಬಹುದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದ್ದೀನಿ. ತುಂಬ ಜನ ಅಂದರೆ ತುಂಬ ಜನ ಯೂಟ್ಯೂಬಲ್ಲಿದ್ದಾರೆ ನಮ್ಮ ಹಾಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಈ ವಿಡಿಯೋದಿಂದ ಸ್ವಲ್ಪ ಅವರಿಗೆ ಮಾಹಿತಿ ಸಿಗಬಹುದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಆದಷ್ಟು ಟೆಕ್ ಚಾನಲ್ ಇರುತ್ತಲ್ಲ, ಅವನ್ನು ಸರ್ಚ್ ಮಾಡಿ ಟ್ಯಾಗ್ಸ್ ಹಾಕೋದಾಗಲಿ, ಹ್ಯಾಶ್ ಟ್ಯಾಗ್ಸ್ ಅಂತಾರೆ, ಮತ್ತು ಟೈಟಲು, ಥಂಬ್ನೇಲು, ಮೇನಾಗಿ ನಮ್ಮದು ಓನ್ ಕಂಟೆಂಟು ಚೆನ್ನಾಗಿರ್ಬೇಕು ಕಂಟೆಂಟು ಇಷ್ಟು ಇರಬೇಕು ನೋಡಿ ಫ್ರೆಂಡ್ಸ್. ಮೇನಾಗಿ ಫೋನನ್ನು ನಾವು ಲೆಂತಿ ವಿಡಿಯೋಕ್ಕೆ ಅಡ್ಡ ಹಿಡಿಬೇಕು, ಶಾರ್ಟ್ಸ್ ವಿಡಿಯೋಕ್ಕೆ ಉದ್ದ ಹಿಡಿಬೇಕು, ಹಿಡಿದು ವಿಡಿಯೋ ಮಾಡಬೇಕು. ಹಾಗೆ ಸಬ್ಸ್ಕ್ರೈಬರ್ ಅಂತೂ ಹಾಗೇ ಆಗ್ತಾರೆ. ವಾಚ್ ಅವರ್ ಮಾಡೋದ್ರ ಕಡೆಗೆ ಗಮನ ಕೊಡಬೇಕು. ದಿನಕ್ಕೆ ಪ್ರತಿದಿನ ಒಂದಾದರೂ ವಿಡಿಯೋ ಹಾಕಬೇಕು, ಸಾಧ್ಯವಾದರೆ ಎರಡು ವಿಡಿಯೋ ಹಾಕ್ಕೊಂಡು ಬನ್ನಿ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಮತ್ತು ವ್ಯೂವರ್ಸು ಜಾಸ್ತಿ ಆಗ್ತಾರೆ. ಹಾಗೆ ವಾಚ್ ಅವರ್ ಕಡಿಮೆ ಇತ್ತಪ್ಪ ಅಂದರೆ ಒಂದು ತಿಂಗ್ಳವರೆಗೂ ನೋಡಿ, ಆಮೇಲೆ ಲೈವ್ ಸ್ಟಾರ್ಟ್ ಮಾಡಿ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಒಂದು ವರ್ಷ ಆದ್ಮೇಲೆ ಎಲ್ಲ ಲೆಸ್ ಆಗ್ತಾ ಬರುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಮತ್ತೊಂದೇನೆಂದರೆ ಸಬ್ಸ್ಕ್ರೈಬರ್ ಆಗೇ ಆಗ್ತಾರೆ ವಾಚ್ ಅವರ್ ಕಂಪ್ಲೀಟ್ ಆಗೋದ್ರೊಳಗೇ, ಅದ್ರ ಬಗ್ಗೆ ಏನು ಚಿಂತೆ ಬೇಡ. ಜಾಸ್ತಿ ಅಂದರೆ ಸಬ್ಸ್ಕ್ರೈಬ್ ಬಂದೇ ಬರ್ತಾರೆ. ಶಾರ್ಟ್ಸ್ ವಿಡಿಯೋ ಹಾಕ್ತಾಯಿರಿ. ಹಾಗೆ ನಾವು ಯಾವ ಕೆಟಗರಿಯಲ್ಲಿ ವಿಡಿಯೋ ಹಾಕ್ತೀವಿ ಅದು ಮೇನ್ ಆಗಿರುತ್ತೆ. ಹಾಗೆ ನಮ್ಮದು ಕಂಟೆಂಟ್ ಏನಿರುತ್ತೆ ಅದ್ರ ಮೇಲೆ ವಿಡಿಯೋ ಹಾಕ್ಕೊಂಡು ಹೋಗ್ತಾ ಇರಬೇಕು. ಮತ್ತು ಆ ರೀಲ್ಸ್ ರೀ ಕಂಟೆಂಟ್ ಬರಬಾರ್ದು, ಬೇರೆಯವ್ರ ವಿಡಿಯೋನ ಹಾಕಬಾರ್ದು. ಓಕೆ ಫ್ರೆಂಡ್ಸು, ನಾ ಹೇಳಿದ್ದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಇನ್ನೊಂದ್ಸಲ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ಹೊಸ ಯೂಟ್ಯೂಬರ್ಗೆ ನನ್ನ ಕಡೆಯಿಂದ ಒಂದಿಷ್ಟು ಟಿಪ್ಸು. ಓಕೆ, ಮತ್ತು ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. Thank you, thank you for watching. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ.